ಅವ್ರನ್ನೆಲ್ಲ ವಾಪಸ್ ಕರ್ಕ ಬರಕ್ಕೆ ಶೇಪ್ ಆಗಿ ಒಂದು ವಿಶೇಷವಾದಂಥ ವಿಮಾನ ಮಾಡ್ ಕರ್ಕದ ಅಂತ ಹೇಳಿದ್ವಿ ಆಮೇಲೆ ಈ ಸತ್ತ ನೆಡ್ಬಾಡಿಗಳಿದವ ಇವರು ಯಾರು ಅವರನ್ನ ವಿಶೇಷ ಫ್ಲೈಟ್ ಮಾಡ್ಕೊಂಡು ಕರ್ಕೊಬರ್ಬೇಕು ಅಂತ ಕೂಡ ಹೇಳಿದ್ದೀನಿ ಆದರೆ ಅವರೇ ಮಾಡಿಬಿಟ್ಟಿದ್ದಾರೆ ಭಾರತ ಸರ್ಕಾರನೇ ಫ್ಲೈಟ್ ಮಾಡಿ ಅವನು ಎಲ್ಲೆಲ್ಲಿಗೆ ಹೋಗ್ಬೇಕು ಯಾವ್ಯಾವ ರಾಜ್ಯದ್ದು ಅಂತ ಅಲ್ಲಿಗೆ ಕಳಿಸತಕ್ಕಂಥ ಕೆಲಸ ಮಾಡ್ತಾ ಇದ್ದರು ಒಂದ್ ವೇಳೆ ಮಾಡದೇ ನೀವು ಮಾಡಿ ಅಂತ ಹೇಳಿದ್ದೇನೆ ಸೊ ಇದು ನನಗನ್ಸುತ್ತೆ ಈ ದಾಳಿ ಪ್ಲ್ಯಾಂಡ್ ಒಂದು ಅವ್ರು ಯಾವುದೇ ಆಗಿರಲಿ ಯಾರೇ ಇರ್ಲಿ ಇದನ್ನ ಖಂಡಿಸ್ತೇನೆ ನಾನು ಉಗ್ರರ ದಾಳಿ ನಡೀಲಿಕ್ಕೆ ಆಗಬಾರದು ಉಗ್ರರ ದಾಳಿ ನಡೀಬಾರದು ಯಾವುದೇ ಜಾತಿ ಧರ್ಮದವರು ಕೂಡ ಇದ್ರು ಕೂಡ ಇದು ಪ್ರಾಣ ಪತ್ಯೆ ಆಗ್ತದೆ ಸುಮಾರು ಇಪ್ಪತ್ತಾರು ಇಪ್ಪತ್ತೆಂಟು ಜನ ಸತ್ತಿದ್ದಾರೆ ಅಂತ ವರದಿ ಇದೆ ಅದು ಇದು ಒಂದು ದೊಡ್ಡ ದಾಳಿ ಇದು ಈ ಭೀಕರವಾದಂಥ ಉಗ್ರರ ದಾಳಿಯನ್ನ ಕರ್ನಾಟಕ ಸರ್ಕಾರ ತೀವ್ರವಾಗಿ ಖಂಡಿಸ್ತದೆ ಮತ್ತೆ ನನಗನ್ಸುತ್ತೆ ದಿನಸ ಇಂಟೆಲಿಜೆನ್ಸ್ ಫೈಲೂರ್ ಅಂತ ಅನಿಸುತ್ತೆ ಇಂಟೆಲಿಜೆನ್ಸ್ ಫೈಲೂರ್ ಕೇಂದ್ರ ಸರ್ಕಾರದ ಇದು ಇಂಟೆಲಿಜೆನ್ಸ್ ಆಗಿದೆ ಅಂತ ಅನಿಸುತ್ತೆ ಯಾಕಂದ್ರೆ ಅವರು ಅಲ್ಲಿ ಹಿಂದಿನ ಕೂಡ ಕುಲಾಮ ಇದಾಗಿತ್ತು ಮತ್ತೆ ಇಲ್ಲಿ ದಾಳಿ ಆಗಿತ್ತು ಕೇಂದ್ರ ಸರ್ಕಾರದ ವೈಫಲ್ಯ ಇದೆ ಅಂತ ಹೇಳಿ ನನಗುತ್ತೆ ಸೊ ಅದನ್ನ

ವೈಫಲ್ಯ ಅಂತ ಏನಂತ ಸಂದೇಶ ಮಾಡ್ತೀರಾ ಭದ್ರತಾ ದೃಷ್ಟಿಯಿಂದ ಭದ್ರತೆಯಲ್ಲಿ ಯಾವುದೇ ರಾಜಿ ಇಲ್ಲ ಯಾರೇ ಆಗಿರ್ಲಿ ಅದಕ್ಕೆ ಅವರಿಗೆ ಭದ್ರತೆ ಕೊಡ್ತಕ್ಕಂತ ಕೆಲಸವನ್ನು